ದುರ್ಗಾಮಾತೆಯ 9 ಸ್ವರೂಪಗಳನ್ನು ಒಂದೊಂದು ದಿವಸನೂ ಕೂಡ ಒಂದೊಂದು ದುರ್ಗೆಯ ಅವತಾರವನ್ನು ಪೂಜೆ ಮಾಡಿ ಆರಾಧನೆ ಮಾಡುವಂಥ ಹಬ್ಬನೇ ಈ Navaratri ಹಬ್ಬ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನದಿಂದ Navaratri ಶುರುವಾಗತ್ತೆ ಹಾಗೂ ವಿಜಯದಶಮಿ ದಿನ ಈ ಹಬ್ಬ ಅಂತ್ಯವಾಗತ್ತೆ. ಶರನ್ Navaratri ಅಂತ ಕೂಡ ಈ ಹಬ್ಬವನ್ನು ಕರಿತೀವಿ. ಯಾಕಂದರೆ 9 + 1 10 ದಿವಸಗಳ ಕಾಲ ಈ ಹಬ್ಬವನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಸರಳವಾಗಿ ಈ ದುರ್ಗಾ ಮಾತೆಯ ಪೂಜೆಯನ್ನು 10 ದಿವಸಗಳ ಕಾಲ ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಕಳಸ ಸ್ಥಾಪನೆ ಅಥವಾ ಘಟ ಸ್ಥಾಪನೆ ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ನಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಮೊದಲನೇದಾಗಿ ದುರ್ಗಾ ಪೂಜೆಯನ್ನು ಮಾಡೋದಕ್ಕೆ ಅಮಾವಾಸ್ಯೆಗೂ ಹಿಂದಿನ ದಿವಸನೇ ನೀವು ನೀಟಾಗಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಪೀಠವನ್ನು ತಯಾರು ಮಾಡ್ಕೋಬೇಕು. ಅದರ ಮೇಲೆ ಕೆಂಪು ವಸ್ತ್ರವನ್ನು ಹಾಸಬೇಕು. ಕೆಂಪು ವಸ್ತ್ರವನ್ನು ಹಾಸಿ ಘಟಸ್ಥಾಪನೆ ಅಂದರೆ ಕಳಸ ಸ್ಥಾಪನೆಯನ್ನು Navaratri ಯ ಮೊದಲನೇ ದಿನವೇ ಮಾಡಬೇಕಾಗತ್ತೆ. ಕಳಸ ಸ್ಥಾಪನೆ ಮಾಡೋದಕ್ಕಿಂತ ಮುಂಚೆ ಅಖಂಡ ದೀಪವನ್ನು ಹಚ್ಚಬೇಕು. ಪ್ರತಿಯೊಬ್ಬರು ಪೂಜೆ ಮಾಡೋರು ಅಖಂಡ ದೀಪವನ್ನು ಹಚ್ಚಲೇಬೇಕು ಅಂತ ಏನೂ ಇಲ್ಲ. ಅಖಂಡ ದೀಪ ಹಚ್ಚದೇನೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಈ ಅಖಂಡ ದೀಪ ಹಚ್ಚೋದಕ್ಕೆ ಹಾಗೆ ಕಳಸ ಸ್ಥಾಪನೆಗೆ ಅಂತಲೇ ಒಂದು ಪ್ರತ್ಯೇಕ ಮುಹೂರ್ತಗಳಿರುತ್ತೆ. ಆ ಮುಹೂರ್ತದಲ್ಲಿ ನೀವು ಈ ಕಳಸವನ್ನು ಹಾಗೆ ದೀಪವನ್ನು ಹಚ್ಚಬೇಕು. ಯಾವ ಸಮಯ ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಪ್ರತಿ ವರ್ಷವೂ ಕೂಡ ಒಂದೊಂದು ಮುಹೂರ್ತದಲ್ಲಿ ಒಂದೊಂದು ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ, ಕಳಸವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಹಾಗಾಗಿ ಯಾವ ಸಮಯ ಈ ಒಂದು ಘಟಸ್ಥಾಪನೆಗೆ ಹಾಗೆ ಅಖಂಡ ದೀಪದ ಸ್ಥಾಪನೆಗೆ ಸೂಕ್ತ ಸಮಯ ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಅಖಂಡ ದೀಪವನ್ನು ನಾನಿವಾಗ ಹಚ್ಚೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದೀನಿ. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಏನೇನು ನಿಯಮಗಳನ್ನ ನಾವು ಪಾಲಿಸಬೇಕಾಗತ್ತೆ ಈ ಅಖಂಡ ದೀಪವನ್ನು ಹಚ್ಚೋದಾದರೆ ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸಿದ್ದೀನಿ. ನೀವು ಬೇಕಿದ್ದರೆ ಆ ವಿಡಿಯೋನ ಹೋಗಿ ನೋಡ್ಕೊಂಡು ಬರ್ಬೋದು. ನೀವು ಹಿತ್ತಾಳೆದಾದರೂ ದೀಪ ಬಳಸ್ಬೋದು ಅಥವಾ ಮಣ್ಣಿಂದಾದರೂ ಬಳಸ್ಬೋದು. ಬೆಳ್ಳಿ ದೀಪವನ್ನು ಕೂಡ ನೀವು ಅಖಂಡ ದೀಪವನ್ನಾಗಿ ಹಚ್ಬೋದು. ಮೊದಲನೇ ದಿನ ಈ ದೀಪವನ್ನು ಹಚ್ಚಿದ್ರೆ ವಿಜಯದಶಮಿ ಮುಗಿಯೋವರೆಗೂ ಕೂಡ ಈ ದೀಪ ಬೆಳಗ್ತಾನೆ ಇರಬೇಕಾಗತ್ತೆ. ಇನ್ನು ಕೆಲವರು ಅಖಂಡ ದೀಪವನ್ನು ಕೊನೆಯ 3 ದಿವಸ ಹಚ್ಚುತ್ತಾರೆ, ಹಾಗೆ ಕೊನೆಯ 5 ದಿವಸ ಹಚ್ಚುತ್ತಾರೆ. ಹಾಗೂ ಕೂಡ ನೀವು ಮಾಡ್ಬೋದು. 9 ದಿನಗಳ ಕಾಲನೂ ಕೂಡ ಹಚ್ಚೋದಕ್ಕಾಗಲ್ಲ ಅನ್ನೋರು ಕೊನೆಯ 3 ದಿವಸ ಅಥವಾ ಕೊನೆಯ 5 ದಿವಸನೂ ಕೂಡ ಈ ರೀತಿ ಅಖಂಡ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ಬೋದು. ನಾನಿಲ್ಲಿ ಅಷ್ಟಲಕ್ಷ್ಮಿ ದೀಪವನ್ನು ಅಖಂಡ ದೀಪವನ್ನಾಗಿ ಇಟ್ಕೊಂಡಿದ್ದೀನಿ. ಅಖಂಡ ದೀಪವನ್ನು ಎಲ್ಲ ಎಣ್ಣೆ ಬತ್ತಿ ಹಾಕಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವಾಗ ದೀಪವನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡೋಣ. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ, ದೀಪವನ್ನು ಹಚ್ಚುವಾಗ ನಿಮ್ಮ ಸಂಕಲ್ಪವನ್ನು ಹೇಳ್ಕೊಳ್ಳಿ. ಈ ರೀತಿ 10 ದಿನಗಳ ಕಾಲ Navaratri ಪೂಜೆಯನ್ನು ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿರುವಂಥ ಕೆಲಸ ಆಗಲಿ ಅಂತ ಹೇಳಿಕೊಂಡು ಈ ಒಂದು ದೀಪವನ್ನು ಹಚ್ಚಿ ಆನಂತರ ಕಳಸ ಸ್ಥಾಪನೆಗೆ ಹೋಗ್ಬೋದು. ದೀಪದ ಬಲಭಾಗದಲ್ಲಿ ಇವಾಗ ದುರ್ಗಾ ಮಾತೆಯ ಫೋಟೋವನ್ನು ಇಟ್ಕೊತಾ ಇದ್ದೀನಿ. ಫೋಟೋವನ್ನು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಇವಾಗ ಫೋಟೋಗೆ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ದೇವ್ರ ಫೋಟೋ ಏನಿರುತ್ತೆ ಅದರ ಎಡಭಾಗದಲ್ಲಿ ಅಖಂಡ ದೀಪ ಬರಬೇಕು, ಹಾಗೆ ಬಲಭಾಗದಲ್ಲಿ ಕಳಸ ಇಡಬೇಕು. ಇನ್ನು Navaratri ಯಲ್ಲಿ 9 ದಿನಗಳು ಕೂಡ 9 ವಿವಿಧ ದೇವಿಯ ಸ್ವರೂಪಗಳನ್ನು ನಾವು ಪೂಜೆ ಮಾಡ್ತೀವಿ. ಪ್ರತಿದಿನವೂ ಕೂಡ ಬೇರೆ ಬೇರೆ ಹೂಗಳನ್ನು ಇಡಬೇಕು, ಬೇರೆ ನೈವೇದ್ಯ ಮಾಡಬೇಕು, ಹಾಗೆ ಬೇರೆ ಬಣ್ಣದ ಬಟ್ಟೆಯನ್ನು ತೊಟ್ಟು ನಾವು ಪೂಜೆಯನ್ನು ಮಾಡಬೇಕು. ಯಾವ ದಿನ ಯಾವ ಬಟ್ಟೆ, ಯಾವ ಹೂವು, ಯಾವ ನೈವೇದ್ಯ ಅನ್ನೋದನ್ನು ಸಪ್ರೇಟ್ ಸಪ್ರೇಟ್ ವಿಡಿಯೋಗಳಲ್ಲಿ ಮಾಡಿ ತಿಳಿಸ್ತೀನಿ ನಾನು ನಿಮಗೆ. ಒಂದಿನ ದಾಸವಾಳ ಇಟ್ಟರೆ ಮತ್ತೊಂದಿನ ಗುಲಾಬಿ, ಮತ್ತೊಂದಿನ ಕಮಲ ಇಡಬೇಕು, ಮತ್ತೊಂದಿನ ಸಂಪಿಗೆ ಇಡಬೇಕು, ಚೆಂಡು ಹೂ ಇಡಬೇಕು. ಈ ರೀತಿ ಪ್ರತಿದಿನವೂ ಕೂಡ ಬದಲಾಗ್ತಾ ಇರುತ್ತೆ. ಅದನ್ನು ನೋಡಿಕೊಂಡು ನಾವು ಬೇರೆ ಹೂಗಳನ್ನು ಇಡಬೇಕು. ಸಿಗದೇ ಇದ್ದಂಥ ಪಕ್ಷದಲ್ಲಿ ಯಾವ ಹೂವು ನಿಮಗೆ ಸಿಗುತ್ತೋ ಅದೇ ಹೂವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ನಾನಿವತ್ತು ಸೇವಂತಿಗೆ, ಗುಲಾಬಿ, ಮಲ್ಲಿಗೆ ಹೂವು, ತಾವರೆ ಹೂವು, ಕಣಗಲೆ ಹೂವು, ಹೀಗೆ ಸುಮಾರು 5 ಥರದ ಹೂಗಳನ್ನು ನಾನಿವತ್ತು ಪೂಜೆಗೆ ಬಳಸಿದ್ದೀನಿ ನಿಮಗೆ ತೋರಿಸೋದಕ್ಕೋಸ್ಕರ. ಯಾವತ್ತಿನ ದಿನ ಯಾವ ಹೂವು ಇರುತ್ತೋ ಅವತ್ತಿನ ದಿನ ಆ ಹೂವನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇವಾಗ ಫೋಟೋ ಮುಂದೆ ದೀಪಗಳನ್ನು ಹಚ್ಕೊಂಡು ಕಳಸ ಸ್ಥಾಪನೆಗೆ ಹೋಗೋಣ. ಫೋಟೋ ನಿಮಗೆ ದುರ್ಗಾಮಾತೆಯ ಫೋಟೋ ಇರಲಿಲ್ಲ ಅಂದರೆ ಲಕ್ಷ್ಮಿ ಅಥವಾ ಸರಸ್ವತಿ ಫೋಟೋವನ್ನು ಕೂಡ ನೀವು ಇಟ್ಕೊಬೋದು. ದುರ್ಗಾಮಾತೆ ಫೋಟೋ ಇರಲೇಬೇಕು ಅನ್ನೋ ಅಗತ್ಯ ಇಲ್ಲ. ಇವಾಗ ಕಳಸ ಸ್ಥಾಪನೆ ಅಥವಾ ಘಟಸ್ಥಾಪನೆಗೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಬೇಕು. 3 ಇಡೀ ಅಕ್ಕಿಯನ್ನು ಹಾಕ್ಕೊಂಡು ಅದನ್ನು ಸಮತಟ್ಟಾಗಿ ಮಾಡಿಕೊಂಡು ಅದರ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅನಂತರ ಖಾಲಿ ಕಳಸದ ಚೊಂಬನ್ನು ಇಡಬೇಕು. ಅನಂತರ ಅದರೊಳಗಡೆ ಶುದ್ಧವಾಗಿರುವಂತಹ ನೀರನ್ನು ಹಾಕಬೇಕು. ಅದಕ್ಕೂ ಮುಂಚೆ ಕಳಸಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಅಲಂಕಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಕಳಸಕ್ಕೆ ಮುಖ್ಯವಾಗಿ ಅರಿಶಿಣದ ಕೊಂಬನ್ನು ಕಟ್ಟಬೇಕು. ನಮ್ಮ ಮನೆಯಲ್ಲಿ ತಾಳಿ ಇದೆ, ಮಾಂಗಲ್ಯ ಇದೆ, ಹಾಗಾಗಿ ನಾನು ಅರಿಶಿಣದ ಕೊಂಬನ್ನು ಕಟ್ಟಿಲ್ಲ. ನಿಮಗೆ ತಾಳಿ ಇಲ್ಲ ಮನೆಯಲ್ಲಿ ಅಂತಂದರೆ ಖಂಡಿತವಾಗ್ಲೂ ಒಂದು ಅರಿಶಿಣದ ಕೊಂಬನ್ನು ಕಳಸದ ಕುತ್ತಿಗೆಗೆ ಕಟ್ಟಬೇಕು. ಅನಂತರ ಶುದ್ಧವಾಗಿರುವಂಥ ನೀರನ್ನು ಕಳಸದ ಒಳಗಡೆ ಹಾಕಬೇಕು. ಕಳಸಕ್ಕೆ ಇವಾಗ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ನಾಣ್ಯವನ್ನು ಹಾಕಬೇಕು. ಅದು ಬೆಳ್ಳಿದಾಗಲಿ, ಚಿನ್ನದ್ದಾಗಲಿ ಅಥವಾ ತಾಮ್ರದ್ದಾಗಲಿ, ನಾರ್ಮಲಾಗಿ ಸಿಗುವಂಥ 1 ರೂಪಾಯಿ 2 ರೂಪಾಯಿ ಕಾಯಿನ್ ಆಗಲಿ ನೀವು ಹಾಕ್ಬೋದು. ನಾನಿಲ್ಲಿ ಬೆಳ್ಳಿ ನಾಣ್ಯವನ್ನು ಹಾಕ್ತಾಯಿದ್ದೀನಿ. ಅನಂತರ ಒಂದು ಹೂವನ್ನು ಹಾಕಬೇಕು, ಒಂದು ನಿಂಬೆಹಣ್ಣನ್ನು ಕೂಡ ಹಾಕಬೇಕು. ಇದು ದುರ್ಗಾ ಕಳಸ ಪ್ರತಿಷ್ಠಾಪನೆ ಮಾಡ್ತಾ ಇರೋದ್ರಿಂದ ನಿಂಬೆಹಣ್ಣು ಹಾಕೋದು ತುಂಬಾ ಮುಖ್ಯ. ನಿಂಬೆಹಣ್ಣು ಹಾಕಿ ಒಂದು ಹೂವನ್ನು ಹಾಕಿ ಕಳಸದಲ್ಲಿ ಹಾಕಿರುವಂಥ ಹೂವನ್ನು ತೆಗೆದು ನಾವು ಏನೇನು ಪೂಜೆಗೆ ಇಟ್ಕೊಂಡಿರ್ತೀವೋ ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡಿ ಎರಡೂ ಕೈಯನ್ನು ಆ ಕಳಸದ ಮೇಲೆ ಮುಚ್ಚಿ ಹಿಡಿದು ನೀವು ದುರ್ಗಾ ಮಾತೆಯನ್ನು ಆವಾಹನೆ ಮಾಡಬೇಕು. ಮೊದಲು ಗಂಗೆ ಪೂಜೆಯನ್ನು ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಗಂಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ದುರ್ಗಾ ಮಾತೆಯನ್ನು ಆವಾಹನೆ ಮಾಡಿ ಅನಂತರ 5 ವೀಳ್ಯದೆಲೆ ಆಗಲಿ ಅಥವಾ 5 ಮಾವಿನ ಎಲೆ ಆಗಲಿ ಇಟ್ಕೋಬೇಕು. ಎರಡರಲ್ಲಿ ಯಾವುದಿಟ್ಟರೂ ಪರವಾಗಿಲ್ಲ. ಆದಷ್ಟು ಮಾವಿನ ಎಲೆ ಇಟ್ಟರೆ ತುಂಬ ಒಳ್ಳೆಯದು. ಯಾಕಂದರೆ 10 ದಿನಗಳ ಕಾಲ ಎಲೆಗಳು ಕೊಳೆಯೋದಿಲ್ಲ, ಹಾಗೇ ಇರುತ್ತೆ, ಒಣಗೋದು ಇಲ್ಲ. ಇನ್ನು ದುರ್ಗಾ ಕಳಸ ಆಗಿರೋದ್ರಿಂದ ಬೇವಿನ ಸೊಪ್ಪನ್ನು ಕೂಡ ಇಟ್ಟರೆ ತುಂಬ ಒಳ್ಳೆಯದು. ಅನಂತರ ಈ ಕಳಸಕ್ಕೆ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರುವಂಥ ತೆಂಗಿನಕಾಯನ್ನು ಇಡಬೇಕು. ತೆಂಗಿನಕಾಯಿಗೆ ನೀವು ಅರ್ಶಿನ ಕುಂಕುಮ ಇಟ್ಟು ಹಾಗೆ ಅಲಂಕಾರ ಮಾಡಿ ಹಾಕ್ಬೋದು. ನಮ್ಮ ಮನೇಲಿ ಮುಖವಾಡ ಇತ್ತು ದುರ್ಗಾ ಮಾತೆ ಅಂದರೆ ಗೌರಿದು, ಅದನ್ನು ನಾನು ಹಾಕಿದ್ದೀನಿ. ಇದ್ದರೆ ಹಾಕಿ, ಇಲ್ಲದೇ ಇದ್ದರೆ ಪರವಾಗಿಲ್ಲ, ಬರೀ ಕಾಯನ್ನೇ ಇಟ್ಟು ನೀವು ಕಳಸವನ್ನು ಸ್ಥಾಪನೆ ಮಾಡ್ಬೋದು. ಇವಾಗ ಕಳಸಕ್ಕೆ ಮಾಂಗಲ್ಯವನ್ನು ಕೂಡ ಹಾಕಿದ್ದೀನಿ, ಹೂವನ್ನು ಹಾಕಿ ಅಲಂಕಾರ ಮಾಡ್ತಾ ಇದ್ದೀನಿ. ನೋಡಿ, ಆ ಕಳಸಕ್ಕೆ ಮುಖವಾಡ ಹಾಕಿ ಹೂವನ್ನು ಇಟ್ಟು ಅಲಂಕಾರ ಮಾಡ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿ ಕಳೆ ಬಂದಿದೆ ಅಂತ. ಸ್ವತಃ ದುರ್ಗಾದೇವಿನೇ ಬಂದು ಕೂತ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದೆ. ಮುಖಪದ್ಮಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ, ಓಲೆಯನ್ನು ಹಾಕಿದ್ದೀನಿ. ಕಳಸದ ಮೇಲೆ ನಮ್ಮ ಮನೆಯಲ್ಲೇ ಬಿಟ್ಟಿರುವಂಥ ತಾವರೆ ಹೂವನ್ನು ಕೂಡ ಇಟ್ಟಿದ್ದೀನಿ. ಇನ್ನು ಕಳಸದ ಮುಂದೆ ಅರ್ಶಿನ ಕುಂಕುಮವನ್ನು ಇಟ್ಕೊಂಡಿದ್ದೀನಿ. ಹಾಗೆ ಗಣಪತಿ ಪೂಜೆಯನ್ನು ಮೊದಲು ಮಾಡಿ ಅನಂತರ ಪೂಜೆ ಶುರು ಮಾಡಬೇಕು. ಹಾಗಾಗಿ ಅಭಿಷೇಕ ಮಾಡಿರುವಂಥ ಗಣಪತಿ ವಿಗ್ರಹವನ್ನು ಇಟ್ಕೊಂಡು ಗಣಪತಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಹೂವನ್ನು ಇಟ್ಟು ಈ ರೀತಿ ನಾನು Navaratri ಪೂಜೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಈ ಒಂದು ಪೂಜೆಯಲ್ಲಿ ಯಾವುದೇ ಒಂದು ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಬೇಡ್ಕೊಂಡು ಗಣಪತಿಯ ಸರಳವಾಗಿರುವಂಥ ಒಂದೆರಡು ಮಂತ್ರಗಳನ್ನು ಹೇಳ್ಕೊಳ್ಳಿ. ಶುಕ್ಲಾಂಬರಧರಂ ಅಂತನಾದರೂ ಹೇಳ್ಕೊಳ್ಬೋದು, ಅಥವಾ ವಕ್ರತುಂಡ ಮಹಾಕಾಯನಾದರೂ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ರಿಗೂ ಬರುವಂಥ ಮಂತ್ರ. ಗಣಪತಿಗೆ ಪಂಚೋಪಚಾರ ಪೂಜೆಯನ್ನು ನೆರವೇರಿಸಿ ಧೂಪವನ್ನು ತೋರಿಸಿ ಅನಂತರ ನಾವು ದುರ್ಗಾಮಾತೆಯ ಪೂಜೆಗೆ ಹೋಗೋಣ. ಇಲ್ಲಿ ದುರ್ಗಾದೇವಿಯ ಫೋಟೋ ಮುಂದೆ ಒಂದು ಭರಣಿಯಲ್ಲಿ ತಾವರೆ ಹೂವನ್ನು ಇಟ್ಕೊಂಡಿದ್ದೀನಿ. ಕಮಲದ ಹೂವು ಸಿಕ್ಕಿದ್ರೆ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಇದೇನು ಮಾಡಲೇಬೇಕು ಅಂತ ಏನಿಲ್ಲ. ನಮ್ಮ ಮನೆಯಲ್ಲಿ ತಾವರೆ ಹೂವು ಇತ್ತು ಇವತ್ತು, ಹಾಗಾಗಿ ಆ ತಾವರೆ ಹೂವಿನ ಮಧ್ಯದಲ್ಲಿ ನಾನು ಲಕ್ಷ್ಮೀ ವಿಗ್ರಹವನ್ನು ಇಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ದುರ್ಗಾದೇವಿ ವಿಗ್ರಹ ಇಟ್ಕೊಬೇಕು ಪೂಜೆಗೆ. ದುರ್ಗಾದೇವಿಯ ವಿಗ್ರಹ ನಮ್ಮ ಮನೆಯಲ್ಲಿ ಇಲ್ಲದೇ ಇರೋ ಕಾರಣ ನಾನು ಲಕ್ಷ್ಮೀ ವಿಗ್ರಹವನ್ನು ಈ ಕಮಲದ ಮಧ್ಯೆ ಇಟ್ಕೊಂಡಿದ್ದೀನಿ. ವಿಗ್ರಹಕ್ಕೆ ಅರ್ಶಿನ ಕುಂಕುಮ ಇಟ್ಟಿದ್ದೀನಿ. ಅನಂತರ ವಿಗ್ರಹದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಕೊಂಡಿದ್ದೀನಿ ಕುಂಕುಮಾರ್ಚನೆ ಮಾಡೋದಕ್ಕೋಸ್ಕರ. ಮೊದಲು ವಿಗ್ರಹಕ್ಕೆ ಅರ್ಶಿನ ಕುಂಕುಮ ಹಾಗೆ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ದೇವಿಯನ್ನು ಆವಾಹನೆ ಮಾಡಬೇಕು. ಸುಮಾರು ಜನ ಕೇಳ್ತಾ ಇದ್ರಿ ದುರ್ಗಾ ಮಾತೆಯ ವಿಗ್ರಹವನ್ನು ಮನೆಯಲ್ಲಿ ಯಾಕೆ ಇಟ್ಕೊಬಾರ್ದು ಅಂತ.
ರೌದ್ರ ರೂಪದಲ್ಲಿ ಇರುವಂಥ ಯಾವುದೇ ವಿಗ್ರಹಗಳನ್ನು, ಫೋಟೋಗಳನ್ನು ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಸೌಮ್ಯ ಸ್ವಭಾವದಲ್ಲಿ ಇರುವಂಥ ವಿಗ್ರಹಗಳನ್ನು, ಫೋಟೋಗಳನ್ನು ಮಾತ್ರನೇ ನಾವು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದುರ್ಗಾ ವಿಗ್ರಹ ನಮ್ಮ ಮನೆಯಲ್ಲಿ ಇಲ್ಲ. ಇನ್ನು ದೇವಿಗೆ ಮಡ್ಲಕ್ಕಿಯನ್ನು ಇಡಬೇಕು. ಬ್ಲೌಸ್ ಪೀಸು, ಬಳೆ, ಬೆಲ್ಲ, ಕೊಬ್ಬರಿ ಬಟ್ಲು, ಕಡಲೆ, ವೀಳ್ಯದೆಲೆ, ಅಡಿಕೆ, ಗೌರಿ ಸಾಮಾನು, ಹಣ್ಣುಗಳು, ಹೂವು ಇದೆಲ್ಲದನ್ನು ಕೂಡ ಒಂದು ತಟ್ಟೆಯಲ್ಲಿ ಇಟ್ಟು ದೇವರ ಪೀಠದ ಮೇಲೆ ಇಟ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಅಂತ ಹೇಳಿ ಬಾಳೆಹಣ್ಣು ಜೊತೆಗೆ ಒಂದು ಕಾಯನ್ನು ಕೂಡ ಸಂಕಲ್ಪ ಮಾಡಿ ದೇವರ ಬಲಭಾಗದಲ್ಲಿ ಕಳಸದ ಹತ್ರ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಪೂಜೆಗೆ ಮುಕ್ಕಾಲು ಭಾಗ ಎಲ್ಲದೂ ಕೂಡ ಸಿದ್ಧತೆ ಆಗಿದೆ. ಪೂಜೆಯನ್ನು ಇವಾಗ ಶುರು ಮಾಡಬೇಕು. ನವರಾತ್ರಿಯ ಮೊದಲನೇ ದಿನ ಕಳಸ ಸ್ಥಾಪನೆ, ಅಖಂಡ ದೀಪದ ಸ್ಥಾಪನೆ ಎಲ್ಲವೂ ಕೂಡ ಇರೋದ್ರಿಂದ ಸ್ವಲ್ಪ ಸಮಯ ಜಾಸ್ತಿ ಹಿಡಿಸುತ್ತೆ ಪೂಜೆಗೆ ನಮಗೆ. ಇನ್ನು ಎರಡನೇ ಮೂರನೇ ದಿವಸದಿಂದ ತುಂಬಾ ಸರಳವಾಗಿ ನಾವು ಪೂಜೆಯನ್ನು ಮಾಡ್ಕೊಬೋದು. ಯಾಕಂದರೆ ಹೂವನ್ನು ಬದಲಾಯಿಸಿ ಬೇರೆ ನೈವೇದ್ಯ ಇಟ್ಟು ಪೂಜೆ ಮಾಡುವಂಥ ಕೆಲಸ ಮಾತ್ರನೇ ಇರುತ್ತೆ ನಮಗೆ. ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡ್ತಾ ದೇವರನ್ನು ಆವಾಹನೆ ಮಾಡೋಣ. ಅನಂತರ ಅರ್ಚನೆಯನ್ನು ಆರಂಭ ಮಾಡೋಣ. ಅರ್ಚನೆಯನ್ನು ನಾನು ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ ಇವತ್ತು. ಪ್ರತಿದಿನ ಕುಂಕುಮಾರ್ಚನೆ ಮಾಡಬೇಕು ಅಂತ ಏನಿಲ್ಲ. ಒಂದು ದಿನ ಕುಂಕುಮಾರ್ಚನೆ ಮಾಡಿದ್ರೆ ಮತ್ತೊಂದು ದಿವಸ ಅಕ್ಷತೆಯಲ್ಲಿ ಅರ್ಚನೆ ಮಾಡ್ಬೋದು, ಅಥವಾ ಬಿಡಿ ಹೂಗಳಿಂದ ಅರ್ಚನೆಯನ್ನು ಮಾಡ್ಬೋದು. ಕವಡೆ, ಗೋಮತಿ ಚಕ್ರ, ಬಳೆಗಳು, ಅರ್ಶಿಣದ ಕೊಂಬು, ಏಲಕ್ಕಿ ಇವುಗಳಿಂದನೂ ಕೂಡ ನೀವು ಅರ್ಚನೆಯನ್ನು ಮಾಡ್ಬೋದು. ಅಥವಾ ಪ್ರತಿದಿನ ಅರ್ಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋರು ಕೇವಲ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಬೋದು. ಅರ್ಚನೆ ಮಾಡುವಾಗ ಯಾವ ಯಾವ ಮಂತ್ರಗಳನ್ನು ಹೇಳ್ಕೊಳ್ಬೇಕು ಅಂತಂದರೆ, ನಾವು ನವರಾತ್ರಿಯಲ್ಲಿ ಮೊದಲನೇ 3 ದಿವಸ ಲಕ್ಷ್ಮೀ ಸ್ವರೂಪವಾಗಿ ಪೂಜೆ ಮಾಡಿದ್ರೆ, ನಂತರದ 3 ದಿವಸ ಸರಸ್ವತಿಯ ದೇವಿಯಲ್ಲಿ ನಾವು ಪೂಜೆ ಮಾಡ್ತೀವಿ. ಕೊನೆಯ 3 ದಿವಸ ದುರ್ಗಾ ಮಾತೆಯ ಸ್ವರೂಪದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಮೂರೂ ದೇವರ ಅಷ್ಟೋತ್ತರಗಳನ್ನು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಲಕ್ಷ್ಮೀ ಅಷ್ಟೋತ್ತರ, ಸರಸ್ವತಿ ಅಷ್ಟೋತ್ತರ, ದುರ್ಗಾ ಅಷ್ಟೋತ್ತರ ಮೂರನ್ನು ಕೂಡ ಪ್ರತಿದಿನ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಜೊತೆಗೆ ಐಗಿರಿ ನಂದಿನಿ ಹಾಡೇನಿದೆ ಆ ಹಾಡನ್ನು ಆರತಿ ಮಾಡುವಾಗ ಹೇಳಬೇಕಾಗತ್ತೆ. ದುರ್ಗಾ ಚಾಲೀಸ್ ಇದೆ, ಅದನ್ನು ಕೂಡ ನೀವು ಹೇಳ್ಕೊಳ್ಬೋದು ಅಥವಾ ಮೊಬೈಲಲ್ಲಿ ಪ್ಲೇ ಮಾಡ್ಬೋದು. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ನಿಮ್ಮ ಮನೆಯಲ್ಲಿ ದೇವಿ ಮಹಾತ್ಮೆ ಪುಸ್ತಕ ಇದ್ದರೆ ಆ ಪುಸ್ತಕದಲ್ಲಿ ಇರೋ ಅಂಥ ಕಥೆಯನ್ನು ಓದಬೇಕಾಗತ್ತೆ. ದೇವಿ ಮಹಾತ್ಮೆಯನ್ನು ಮೊದಲನೇ ದಿವಸ ಆರಂಭ ಮಾಡಿದ್ರೆ ವಿಜಯದಶಮಿ ದಿವಸ ಆ ಪುಸ್ತಕ ಪೂರ್ತಿಯಾಗಿ ನೀವು ಓದಿ ಮುಗಿಸಿರಬೇಕು. ಪ್ರತಿ ವರ್ಷವೂ ಕೂಡ ಒಂದು ಬಾರಿ ಆದ್ರೂ ಈ ಪುಸ್ತಕವನ್ನು ಓದಲೇಬೇಕು. ಇವಾಗ ಅರ್ಚನೆ ಆದ ನಂತರ ಮತ್ತೊಮ್ಮೆ ಧೂಪವನ್ನು ಮಾಡ್ತಾಯಿದ್ದೀನಿ. ಧೂಪ ಆದಮೇಲೆ ನಾವು ನೈವೇದ್ಯಕ್ಕೆ ಏನು ಇಟ್ಕೊಂಡಿರ್ತೀವೋ ಅದನ್ನು ದೇವರಿಗೆ ನೈವೇದ್ಯ ಮಾಡಬೇಕು. ನಾನಿವತ್ತು ಹಣ್ಣು ಕಾಯಿ ಇಟ್ಟಿದ್ದೀನಿ, ಹಾಗಾಗಿ ಹಣ್ಣು ಕಾಯನ್ನು ಒಡೆದು ನೈವೇದ್ಯ ಮಾಡ್ತಾಯಿದ್ದೀನಿ. ಪ್ರತಿದಿನವೂ ಒಂದೊಂದು ನೈವೇದ್ಯ ಇರುತ್ತೆ. ಒಂದಿನ ಹಾಲಲ್ಲಿ ಮಾಡುವಂಥದ್ದು, ಒಂದಿನ ತುಪ್ಪದಲ್ಲಿ, ಒಂದಿನ ಸಕ್ಕರೆಯಲ್ಲಿ, ಮತ್ತೊಂದಿನ ಬೆಲ್ಲದಲ್ಲಿ, ಇನ್ನೊಂದಿನ ತೆಂಗಿನಕಾಯಲ್ಲಿ ಮಾಡುವಂಥ ನೈವೇದ್ಯ ಈ ರೀತಿ ಇರುತ್ತೆ. ಯಾವ್ಯಾವ ದಿನ ಯಾವ ಯಾವ ನೈವೇದ್ಯಗಳನ್ನು ಮಾಡಬೇಕು ಅಂತ ತಿಳ್ಕೊಂಡು ಆ ಪ್ರಕಾರವಾಗಿ ನೈವೇದ್ಯ ಮಾಡಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ನೈವೇದ್ಯ ಆದ ನಂತರ ಇವಾಗ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ ಕರ್ಪೂರವನ್ನು ಹಚ್ಕೊಂಡು.
ಕರ್ಪೂರದಿಂದ ಆರತಿಯನ್ನು ಮಾಡಿದ್ಮೇಲೆ ಮನೆಯಲ್ಲಿ ಸಾಂಬ್ರಾಣಿ ಧೂಪವನ್ನು ಹಾಕಬೇಕು 9 ದಿನಗಳ ಕಾಲ. ಅನಂತರ ಪೂಜೆ ಎಲ್ಲ ಮುಗಿದು ನೀವು ದೇವಿ ಮಹಾತ್ಮೆ ಬುಕ್ಕನ್ನೆಲ್ಲ ಓದ ನಂತರ ಕೊನೆಯಲ್ಲಿ ಅಥವಾ ಸಂಜೆ ಆದರೂ ಪರವಾಗಿಲ್ಲ, ಕೆಂಪು ನೀರಿನ ಆರತಿಯನ್ನು ಪ್ರತಿದಿನವೂ ಕೂಡ ದೇವರಿಗೆ ಮಾಡಬೇಕು. ದೃಷ್ಟಿ ಆಗಿರುತ್ತಲ್ವ, ನಾವು ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು ದೇವಿಯನ್ನು ವರ್ಣಿಸಿ ನಾವು ಪೂಜೆ ಮಾಡಿರ್ತೀವಿ. ಹಾಗಾಗಿ ಪ್ರತಿದಿನವೂ ಕೂಡ ಕೆಂಪು ನೀರಿನ ಆರತಿಯನ್ನು ಮಾಡಿ ಪೂಜೆಯನ್ನು ಸಮಾಪ್ತಿಗೊಳಿಸ್ಬೇಕಾಗತ್ತೆ. ಇನ್ನು ನವರಾತ್ರಿಯಲ್ಲಿ ಪ್ರತಿ ದಿವಸ ಬೆಳಗ್ಗೆ ಸಾಯಂಕಾಲ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಹೊಸ್ತಿಲಲ್ಲಿ ಪಾರ್ವತಿ ದೇವಿ ನೆಲೆಸಿರ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಪ್ರತಿ ದಿನವೂ ಕೂಡ ನಾವು ಬೆಳಗ್ಗೆ ಸಾಯಂಕಾಲ ಹೊಸ್ತಿಲು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ರೀತಿ ಮೊದಲನೇ ದಿನ ಪೂಜೆ ಮಾಡಿದ ನಂತರ ಮಾರನೇ ದಿನ ಹೂವನ್ನು ಬದಲಾಯಿಸಿ ಅವತ್ತಿನ ದಿನ ಯಾವ ಹೂವು ಇರುತ್ತೋ ಹೂವನ್ನು ಇಟ್ಟು ಯಾವ ನೈವೇದ್ಯ ಮಾಡಬೇಕೋ ಅದರ ಪ್ರಕಾರನೇ ನೈವೇದ್ಯವನ್ನು ಮಾಡಿ ದೇವರಿಗೆ ಇಟ್ಟು, ಇನ್ನು ಅವತ್ತು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂತ ಇರುತ್ತೋ ಆ ಬಣ್ಣದ ಬಟ್ಟೆಯನ್ನು ಧರಿಸ್ಕೊಂಡು ನೀವು ಪೂಜೆಯನ್ನು ಮಾಡಿ ಸರಳವಾಗಿ ಪೂಜೆಯನ್ನು ಅಂತ್ಯಗೊಳಿಸ್ಬೋದು. ಇನ್ನು ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯ ದಿವಸ ಬುಕ್ಕುಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಆಯುಧ ಪೂಜೆಯ ದಿವಸ ಆಯುಧಗಳನ್ನು ಹಾಗೆ ನಿಮ್ಮ ವಾಹನಗಳನ್ನು ಪೂಜೆ ಮಾಡಬೇಕು. ದುರ್ಗಾಷ್ಟಮಿಯ ದಿವಸ ಕನ್ಯಾ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು 10ನೇ ದಿವಸ ವಿಜಯದಶಮಿ ದಿವಸ ವಿಜಯದ ಸಂಕೇತವಾಗಿ ಬನ್ನಿ ಮರದ ಪೂಜೆಯನ್ನು ಮಾಡಿ ಬನ್ನಿ ಪತ್ರೆಯನ್ನು ತೊಗೊಂಡು ಬಂದು ದೇವರಿಗೆ ಇಟ್ಟು ಅನಂತರ ನೀವು ಪೂಜೆಯನ್ನು ಮಾಡಿ ಈ Navaratri ಪೂಜೆಯನ್ನು ಸಮಾಪ್ತಿಗೊಳಿಸ್ಬೋದು. ನೋಡೋದಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ 10 ದಿನಗಳ ಕಾಲ ದುರ್ಗಾ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.